ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಗಂಡ ಹೆಂಡತಿ ಇಬ್ಬರು ಒಂದೇ ಕಡೆ ನಿದ್ದೆ ಮಾಡಬಹುದಾ? ಒಂದು ವೇಳೆ ಹಾಗೆ ಮಾಡದಿದ್ದರೆ ಏನಾಗುತ್ತದೆ ಎಂಬ ವಿಷಯವನ್ನು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ವೀಕ್ಷಕರೇ, ಯಾವ ಮಹಿಳೆಯರು ತನ್ನ ಗಂಡನ ಜೊತೆ ನಿದ್ದೆ ಮಾಡುವುದಿಲ್ಲವೋ ಮತ್ತು ಗಂಡನಿಗೆ ದೂರವಾಗಿರುತ್ತಾರೋ ಅವರೆಲ್ಲರೂ ಸಹ ಈ ವಿಡಿಯೋವನ್ನು ತಪ್ಪದೇ ನೋಡಿ. ನೀವು ಮಾಡುತ್ತಿರುವುದು ಎಷ್ಟು ದೊಡ್ಡ ತಪ್ಪು ಎಂದು ಅರ್ಥವಾಗುತ್ತದೆ. ಒಂದು ದಿನ ನಾರದ ಮುನಿಗಳು ಭೂಲೋಕ ಸಂಚಾರ ಮಾಡುವಾಗ ಒಂದು ವಿಚಿತ್ರ ಸನ್ನಿವೇಶವನ್ನು ನೋಡುತ್ತಾರೆ. ಅದೇನೆಂದರೆ, ಅವಂತಿ ನಗರದಲ್ಲಿ ಸೋಮನೆಂಬ ವ್ಯಕ್ತಿ ತನ್ನ ಹೆಂಡತಿಯ ಜೊತೆ ವಾಸಿಸುತ್ತಿದ್ದನು. ಸೋಮನ ಹೆಂಡತಿ ತುಂಬ ಸೌಂದರ್ಯವತಿ. ಸೋಮನಿಗೆ ಒಬ್ಬ ಮಗಳು ಮತ್ತು ಒಬ್ಬ ಮಗನಿದ್ದನು. ಸೋಮನು ಒಂದು ದಿನ ಅರ್ಧರಾತ್ರಿಯ ಸಮಯದಲ್ಲಿ ಕಾಡಿಗೆ ಹೋಗಿ ಒಬ್ಬ ಮಹಿಳೆಯನ್ನು ಭೇಟಿಯಾಗುತ್ತಾನೆ. ಆಗ ಆ ಮಹಿಳೆ ಹೇಳುತ್ತಾಳೆ, ನೀವು ಬರುವುದಕ್ಕೆ ಏಕಿಷ್ಟು ತಡವಾಯಿತು? ನಾನು ನಿಮಗೋಸ್ಕರ ಬಹಳ ಸಮಯದಿಂದ ಕಾಯುತ್ತಿದ್ದೇನೆ ಎಂದು ಹೇಳುತ್ತಾಳೆ. ಅದಕ್ಕೆ ಸೋಮನು ಹೇಳುತ್ತಾನೆ, ನನ್ನ ಹೆಂಡತಿ ಈ ದಿನ ಬೇಗ ನಿದ್ದೆ ಮಾಡಲಿಲ್ಲ, ಆದ್ದರಿಂದ ನಾನು ಬರುವುದು ತಡವಾಯಿತು. ಈಗ ನಾವು ಬೇಗ ಆ ಪಕ್ಕದಲ್ಲಿರುವ ಗುಡಿಸಲಿನೊಳಕ್ಕೆ ಹೋಗೋಣ, ಬೇಗ ಬೆಳಕಾಗಿ ಬಿಡುತ್ತದೆ, ಅಷ್ಟರಲ್ಲಿ ನಾವು ನಮ್ಮ ಮನೆಗಳಿಗೆ ಹೋಗಬೇಕು ಎಂದು ಹೇಳುತ್ತಾನೆ. ಆಗ ಆ ಮಹಿಳೆ ಹೇಳುತ್ತಾಳೆ, ಹೌದು, ನನ್ನ ಗಂಡನು ಕೂಡ ಅತಿ ಬೇಗ ನಿದ್ದೆಯಿಂದ ಎದ್ದು ಬಿಡುತ್ತಾರೆ, ಆದ್ದರಿಂದ ಬೆಳಕಾಗುವ ಮೊದಲೇ ಇಲ್ಲಿಂದ ಹೊರಡಬೇಕು ಎಂದು ಹೇಳುತ್ತಾಳೆ. ಇನ್ನು ಅವರಿಬ್ಬರು ಆ ಗುಡಿಸಲಿನೊಳಕ್ಕೆ ಹೋಗಿ ಸಂತೋಷದಿಂದ ಸಮಯ ಕಳೆಯುತ್ತಾರೆ. ಈ ರೀತಿಯಾಗಿ ಸೋಮನು ತನ್ನ ಹೆಂಡತಿಗೆ ಮೋಸ ಮಾಡಿ ಆ ಮಹಿಳೆಯೊಂದಿಗೆ ಸಂಬಂಧವಿಟ್ಟುಕೊಂಡಿದ್ದನು. ಆ ಮಹಿಳೆಯು ಕೂಡ ತನ್ನ ಗಂಡನಿಗೆ ಮೋಸ ಮಾಡಿ ಸೋಮನೊಂದಿಗೆ ಸಂಬಂಧವಿಟ್ಟುಕೊಂಡಿದ್ದಳು. ಇದನ್ನು ಗಮನಿಸಿದ ನಾರದ ಮುನಿಗಳು ಈ ರೀತಿ ಆಲೋಚಿಸುತ್ತಿದ್ದಾರೆ, ಯಾವ ಮಹಿಳೆಯರಾದರೆ ತನ್ನ ಗಂಡನನ್ನು ಮೋಸ ಮಾಡುತ್ತಾರೋ ಅವರ ಜೀವನದಲ್ಲಿ ಏನು ನಡೆಯುತ್ತದೆ? ಹಾಗೆಯೇ ಪುರುಷರು ತಮ್ಮ ಹೆಂಡತಿಗೆ ಮೋಸ ಮಾಡಿದರೆ ಅವರ ಜೀವನದಲ್ಲಿ ಏನಾಗಬಹುದು? ಈ ವಿಷಯವನ್ನು ಹೇಗಾದರೂ ಮಾಡಿ ತಿಳಿಯಬೇಕೆಂದು ಭಗವಾನ್ ಶಿವನ ಬಳಿ ಹೋಗಿ ಹೀಗೆ ಹೇಳುತ್ತಾರೆ, ಪ್ರಭು, ಈ ದಿನ ನಾನು ಒಂದು ವಿಚಿತ್ರವಾದ ಘಟನೆಯನ್ನು ಗಮನಿಸಿದೆ ಎಂದು ನಾರದರು ಕಾಡಿನಲ್ಲಿ ನೋಡಿದಂತಹ ಸೋಮನು ಮತ್ತು ಅಪರಿಚಿತ ಮಹಿಳೆಯ ಸನ್ನಿವೇಶವನ್ನು ವಿವರಿಸಿ ಅವರಿಬ್ಬರ ಶಾರೀರಿಕ ಸಂಬಂಧದ ಬಗ್ಗೆ ಹೇಳಿ, ಪ್ರಭು, ಅವರಿಬ್ಬರೂ ಕೂಡ ತಮ್ಮ ಸಂಗಾತಿಗಳಿಗೆ ಮೋಸ ಮಾಡುತ್ತಿದ್ದಾರೆ. ಅದನ್ನು ನೋಡಿದ ತಕ್ಷಣ ನನ್ನ ಮನಸ್ಸಿನಲ್ಲಿ ಕೆಲವು ಪ್ರಶ್ನೆಗಳು ಮೂಡುತ್ತಿವೆ. ಎಷ್ಟು ಆಲೋಚಿಸಿದರೂ ಆ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಿಲ್ಲ. ಅದಕ್ಕಾಗಿ ನನ್ನ ಗೊಂದಲವನ್ನು ಪರಿಹರಿಸಿ ಪ್ರಭು ಎಂದು ವಿನಂತಿಸುತ್ತಾರೆ. ಆಗ ಭಗವಾನ್ ಶಿವನು ಹೇಳುತ್ತಾರೆ, ನಾರದ, ನಿನ್ನ ಮನಸ್ಸಿನಲ್ಲಿರುವ ಪ್ರಶ್ನೆಗಳನ್ನು ಕೇಳು, ನಾನು ಖಂಡಿತವಾಗಿಯೂ ಉತ್ತರಿಸುತ್ತೇನೆ ಎಂದು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ಪ್ರಭು, ನನ್ನ ಮೊದಲನೆಯ ಪ್ರಶ್ನೆ ಏನೆಂದರೆ, ಗಂಡನನ್ನು ತಮ್ಮ ಬಳಿ ಮಲಗಲು ಬಿಡದೆ ದೂರ ಮಾಡುವ ಮಹಿಳೆಯರ ಜೀವನದಲ್ಲಿ ಏನು ನಡೆಯುತ್ತದೆ? ಅಂತಹ ಮಹಿಳೆಯರಿಗೆ ಯಾವ ಪಾಪ ತಗುಲುತ್ತದೆ ಮತ್ತು ಮಹಿಳೆಯರು ಮಾಡುವಂತಹ ಯಾವ ತಪ್ಪುಗಳಿಂದ ಅವರ ಜೀವನ ಪರ್ಯಂತ ದುಃಖ ಅನುಭವಿಸುತ್ತಾರೆ? ನನ್ನ ಈ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿಸಿ ಪ್ರಭು ಎಂದು ಕೇಳುತ್ತಾರೆ. ಆಗ ಭಗವಾನ್ ಶಿವನು ಹೇಳುತ್ತಾರೆ, ನಾರದ, ಈ ದಿನ ನೀವು ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದ್ದೀರಿ. ನಾರದ, ಇಂದಿನ ಈ ಯುಗದಲ್ಲಿ ಮಹಿಳೆಯರು ಅಗ್ನಿಸಾಕ್ಷಿಯಾಗಿ ಮದುವೆಯಾದ ತಮ್ಮ ಗಂಡಂದಿರನ್ನು ಬಿಟ್ಟು ಪರಪುರುಷರೊಂದಿಗೆ ಆಕರ್ಷಿತರಾಗುತ್ತಿದ್ದಾರೆ. ಹಾಗೆಯೇ ಗಂಡಂದಿರು ಕೂಡ ದೈವ ಸಾಕ್ಷಿಯಾಗಿ ಮದುವೆಯಾದ ತಮ್ಮ ಧರ್ಮಪತ್ನಿಯನ್ನು ಬಿಟ್ಟು ಬೇರೆ ಮಹಿಳೆಯರೊಂದಿಗೆ ಆಕರ್ಷಿತರಾಗುತ್ತಿದ್ದಾರೆ. ಈ ಕಲಿಯುಗದಲ್ಲಿ ಇದೆಲ್ಲ ದೊಡ್ಡ ವಿಷಯವಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಇಬ್ಬರ ನಡುವಿನ ಪರಸ್ಪರ ಹೊಂದಾಣಿಕೆ. ನಾರದ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಒಂದು ಕಥೆಯ ಮೂಲಕ ಉತ್ತರಿಸುತ್ತೇನೆ, ಆಗ ಎಲ್ಲವೂ ನಿಮಗೆ ಅರ್ಥವಾಗುತ್ತದೆ ಎಂದು ಹೇಳಿ ಕಥೆಯನ್ನು ಹೇಳಲು ಶುರು ಮಾಡುತ್ತಾರೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗಿಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಯನ್ನು ಪ್ರಾರಂಭಿಸೋಣ. ಭಗವಾನ್ ಶಿವನು ನಾರದರಿಗೆ ಹೇಳುತ್ತಾರೆ, ನಾರದ, ಒಂದಾನೊಂದು ನಗರದಲ್ಲಿ ಒಬ್ಬ ವ್ಯಾಪಾರಿ ವಾಸಿಸುತ್ತಿದ್ದನು. ಅವನು ತುಂಬ ಶ್ರೀಮಂತನಾಗಿದ್ದ. ಆ ವ್ಯಾಪಾರಿಗೆ ಒಬ್ಬ ಮಗನಿದ್ದನು.
ಆ ವ್ಯಾಪಾರಿಯು ತಾನು ವ್ಯಾಪಾರದಲ್ಲಿ ಎಷ್ಟು ಲಾಭವನ್ನು ಗಳಿಸಿದ್ದರೂ ಕೂಡ ಅದನ್ನು ತಂದು ತನ್ನ ಹೆಂಡತಿಗೆ ನೀಡುತ್ತಿದ್ದನು. ಆ ವ್ಯಾಪಾರಿ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ ಮಗನಿಗೆ ಎಲ್ಲ ರೀತಿಯ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದನು. ಮಗನು ಏನೇ ಕೇಳಿದರೂ ಇಲ್ಲ ಅನ್ನುತ್ತಿರಲಿಲ್ಲ. ಆದ್ದರಿಂದ ಮಗನಿಗೆ ಜವಾಬ್ದಾರಿತನವೇ ಬರಲಿಲ್ಲ. ಅತಿಯಾಗಿ ಪ್ರೀತಿಸುತ್ತಿದ್ದ ಕಾರಣದಿಂದ ಆತನ ಮಗ ಕೆಟ್ಟ ಅಭ್ಯಾಸಗಳಿಗೆ ಬಲಿಯಾಗಿದ್ದನು. ಜೂಜಾಡುವುದು, ಮದ್ಯಪಾನ ಮಾಡುವುದು, ಹೀಗೆ ತನ್ನ ತಂದೆ ಸಂಪಾದಿಸಿದ ಹಣವನ್ನು ಕೆಟ್ಟ ಚಟಗಳಿಗೆ ಖರ್ಚು ಮಾಡುತ್ತಿದ್ದನು. ಆತನಿಗೆ ಕಾಮದ ಚಪಲ ಜಾಸ್ತಿ ಇತ್ತು. ತನ್ನ ತಾಯಿಗೆ ಸುಳ್ಳು ಹೇಳುತ್ತಿದ್ದನು. ಮನೆಯಲ್ಲಿ ಹಣವನ್ನು ಕಳ್ಳತನ ಮಾಡಿ ವೇಶ್ಯರ ಬಳಿ ಹೋಗುತ್ತಿದ್ದನು. ಒಂದು ಸಾರಿ ತನ್ನ ತಂದೆಗೆ ತನ್ನ ಮಗನ ಕೆಟ್ಟ ಅಭ್ಯಾಸಗಳೆಲ್ಲವೂ ಇತರರಿಂದ ತಿಳಿಯಿತು. ಆಗ ಆ ತಂದೆ ಹೇಗಾದರೂ ಮಾಡಿ ತನ್ನ ಮಗನನ್ನು ಸರಿದಾರಿಗೆ ತರಬೇಕೆಂದು ಆಲೋಚಿಸತೊಡಗಿದನು. ಆಗ ಆತನಿಗೆ ಒಂದು ಉಪಾಯ ಹೊಳೆಯಿತು. ತನ್ನ ಮಗನಿಗೆ ಮದುವೆ ಮಾಡಿದರೆ ಈ ಎಲ್ಲ ಕೆಟ್ಟ ಅಭ್ಯಾಸಗಳಿಂದ ದೂರ ಉಳಿಯುತ್ತಾನೆ ಎಂದು ಆಲೋಚಿಸಿ ಪಕ್ಕದ ನಗರದಲ್ಲಿರುವ ದೊಡ್ಡ ವ್ಯಾಪಾರಸ್ಥನ ಮಗಳೊಂದಿಗೆ ತನ್ನ ಮಗನ ವಿವಾಹ ಮಾಡುತ್ತಾನೆ. ಆ ಯುವಕನ ಹೆಂಡತಿಯ ಹೆಸರು ಮೋಹಿನಿ. ಸೌಂದರ್ಯವತಿಯಾದ ಆಕೆ ಗುಣವಂತಳು. ಇನ್ನು ಆ ಯುವಕನು ಮದುವೆಯಾದಾಗಿಂದ ವೇಶ್ಯರಿಗೆ ದೂರವಾಗಿದ್ದನು. ತನ್ನ ಹೆಂಡತಿಯೊಂದಿಗೆ ಸಂತೋಷವಾಗಿ ಕಾಲ ಕಳೆಯುತ್ತಿದ್ದಾನೆ. ಕೆಲವು ವರ್ಷಗಳ ನಂತರ ಆ ಯುವಕನ ತಂದೆ ತಾಯಿ ಇಬ್ಬರು ಮರಣ ಹೊಂದುತ್ತಾರೆ. ಆ ಯುವಕನಿಗೆ ಕಾಮದಾಹ ನೀಗಿದೆ, ಆದರೆ ಜೂಜಾಟ ಹುಚ್ಚು ಕಡಿಮೆಯಾಗಿಲ್ಲ. ಸಂಪಾದನೆ ಮಾಡುವ ಬುದ್ಧಿವಂತಿಕೆಯೂ ಇಲ್ಲದ ಆ ಯುವಕ ಜೂಜಾಟದಲ್ಲಿ ತನ್ನ ಸಂಪೂರ್ಣ ಆಸ್ತಿಯನ್ನು ಕಳೆದುಕೊಂಡನು. ಹೀಗೆ ತನ್ನ ತಂದೆ ಸಂಪಾದಿಸಿದ ಎಲ್ಲ ಸಂಪತ್ತನ್ನು ಕಳೆದುಕೊಂಡನು. ಆಗ ಆ ಯುವಕನ ಹೆಂಡತಿ ಆತನನ್ನು ಕುರಿತು ಹೇಳುತ್ತಾಳೆ, ಸ್ವಾಮಿ, ಈ ದಿನ ನಾವು ತಿನ್ನುವುದಕ್ಕೂ ಸಹ ಏನೂ ಇಲ್ಲ. ನೀವು ಈ ರಾಜ್ಯದ ರಾಜರ ಬಳಿ ಹೋಗಿ ಅಲ್ಲಿ ಏನಾದರೂ ಕೆಲಸ ಕೇಳಿ, ನಮಗೆ ದಿನನಿತ್ಯದ ಅಗತ್ಯಗಳಿಗಾದರೂ ಹಣ ಬೇಕಲ್ಲವೇ ಎಂದು ಹೇಳುತ್ತಾಳೆ. ಹೆಂಡತಿಯ ಮಾತಿನಂತೆ ಆ ಯುವಕನು ರಾಜರ ಬಳಿ ಹೋಗಿ ಕೆಲಸ ಕೇಳುತ್ತಾರೆ. ಆಗ ರಾಜರು ಕೇಳುತ್ತಾರೆ, ನಿನಗೆ ಯಾವ ಕೆಲಸ ಬಂದರೆ ಅದೇ ಕೆಲಸ ನಿನಗೆ ನೀಡುತ್ತೇನೆ ಎಂದು ಹೇಳುತ್ತಾರೆ.
ಆದರೆ ಆ ಯುವಕನಿಗೆ ಯಾವುದೇ ರೀತಿಯ ಕೆಲಸ ಗೊತ್ತಿಲ್ಲ. ಆದ್ದರಿಂದ ಮಹಾರಾಜರು ಯಾವ ಕೆಲಸವನ್ನು ಕೊಡಲಿಲ್ಲ. ಈಗಾಗಲೇ ಆ ಯುವಕನಿಗೆ ಒಬ್ಬ ಮಗ ಮತ್ತು ಮಗಳು ಇದ್ದಾರೆ. ಸಂಸಾರ ಸಾಗಿಸುವುದಕ್ಕಾಗಿ ದುಡ್ಡಿನ ಅಗತ್ಯ ಬಹಳಷ್ಟು ಇದೆ. ಆದರೆ ಆತನ ಬಳಿ ಬಿಡಿಕಾಸು ಇಲ್ಲ. ಅಂತಹ ಸಮಯದಲ್ಲಿ ಆತನ ಸಂಸಾರ ನಡೆಯುವುದು ಕೂಡ ತುಂಬ ಕಷ್ಟವಾಗಿದೆ. ಇದು ಹೀಗೆ ಇರಬೇಕಾದರೆ ಒಂದು ದಿನ ರಾತ್ರಿಯ ಸಮಯದಲ್ಲಿ ಅವನು ಕಾಮದ ಬಯಕೆಯಿಂದ ತನ್ನ ಹೆಂಡತಿಯ ಬಳಿ ಹೋಗುತ್ತಾನೆ. ಆಗ ಆತನ ಹೆಂಡತಿ ಹೀಗೆ ಹೇಳುತ್ತಾಳೆ, ಸ್ವಾಮಿ, ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತಲೂ ದೊಡ್ಡ ಸುಖ ಕೇವಲ ಕಾಮದಾಹ ಮಾತ್ರವಲ್ಲ. ಮನುಷ್ಯನಾದವನಿಗೆ ಜವಾಬ್ದಾರಿಗಳು ತುಂಬ ಮುಖ್ಯ. ಯಾರಾದರೆ ಈ ಕಾಮದಾಹದಿಂದ ಕುರುಡರಾಗುತ್ತಾರೋ ಅವರ ಜೀವನ ನಾಶವಾಗುತ್ತದೆ. ಸ್ವಾಮಿ, ಈ ದಿನ ನಿಮ್ಮಲ್ಲಿರುವ ಮೂರು ತಪ್ಪುಗಳನ್ನು ಹೇಳುತ್ತೇನೆ. ಅವುಗಳನ್ನು ನೀವು ಜಾಗ್ರತೆಯಿಂದ ಕೇಳಿ. ಈ ಪ್ರಪಂಚದಲ್ಲಿ ತುಂಬ ಜನರು ಈ ಮೂರು ತಪ್ಪುಗಳನ್ನು ಮಾಡುತ್ತಿದ್ದಾರೆ. ಕೆಲವರು ತಿಳಿಯದೆ ತಪ್ಪು ಮಾಡಿದರೆ, ಇನ್ನು ಕೆಲವರು ತಿಳಿದು ಕೂಡ ಅದೇ ತಪ್ಪನ್ನು ಮಾಡುತ್ತಿದ್ದಾರೆ. ಈ ಮೂರು ತಪ್ಪುಗಳನ್ನು ಮಾಡುವವರ ಜೀವನ ಸರ್ವನಾಶವಾಗಿ ಬಿಡುತ್ತದೆ. ಅವುಗಳಲ್ಲಿ ಮೊದಲನೇ ತಪ್ಪೆಂದರೆ, ಜೀವನ ಪ್ರಾರಂಭವಾಗುವ ಸಮಯದಲ್ಲಿ ಯಾವುದಾದರೂ ಒಂದು ವಿಷಯದಲ್ಲಿ ನೈಪುಣ್ಯತೆ ಹೊಂದುವುದಿಲ್ಲ. ನಿಖರವಾದ ಗುರಿ ಇಲ್ಲದೆ ಮುನ್ನಡೆಯುತ್ತಿರುತ್ತಾರೆ. ಅಂಥವರು ಜೀವನದಲ್ಲಿ ಅನೇಕ ರೀತಿಯ ತೊಂದರೆಗಳನ್ನು ಅನುಭವಿಸುತ್ತಾರೆ. ಎರಡನೇ ತಪ್ಪೇನೆಂದರೆ ಕೆಲಸಗಳನ್ನು ಮುಂದೂಡುವುದು. ನೀವು ಯೌವನದಲ್ಲಿದ್ದಾಗ ಯಾವುದೇ ಕೆಲಸಗಳನ್ನು ಮಾಡದೆ ಎಲ್ಲವನ್ನು ಮುಂದಕ್ಕೆ ಹಾಕುವುದು, ಸಮಯವನ್ನು ವ್ಯರ್ಥ ಮಾಡುವುದು, ಸಮಯವನ್ನು ಸರಿಯಾಗಿ ವಿನಿಯೋಗಿಸಿಕೊಳ್ಳದೇ ಇರುವುದು. ಮುಗಿದು ಹೋದ ಯೌವನ ಮತ್ತು ಕಳೆದು ಹೋದ ಸಮಯ ಜೀವನದಲ್ಲಿ ಅತಿ ಮುಖ್ಯ. ಅವು ಎಂದಿಗೂ ಮರಳಿ ಬರುವುದಿಲ್ಲ. ಅವೆರಡನ್ನು ವ್ಯರ್ಥ ಮಾಡಿದವರು ಜೀವನದಲ್ಲಿ ಏನನ್ನೂ ಸಾಧಿಸಲಾರರು. ಆದ್ದರಿಂದ ನೀವು ನಿಮ್ಮ ಗುರಿಯನ್ನು ಸೇರಲು ಆಗಲಿಲ್ಲ. ಇನ್ನು ಮೂರನೇ ತಪ್ಪೇನೆಂದರೆ ಕೆಟ್ಟ ಸಾವಾಸಗಳನ್ನು ಮಾಡುವುದು ಮತ್ತು ಕೆಟ್ಟ ಚಟಗಳಿಗೆ ಗುಲಾಮರಾಗುವುದು. ಇವೆರಡೂ ಕೂಡ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಏರುವುದನ್ನು ತಡೆಹಿಡಿಯುತ್ತವೆ ಮತ್ತು ಜೀವನವನ್ನು ಸರ್ವನಾಶ ಮಾಡಿಬಿಡುತ್ತವೆ. ಎಲ್ಲಕ್ಕಿಂತ ಅತಿ ಮುಖ್ಯವಾದ ವಿಷಯವೇನೆಂದರೆ ಆರೋಗ್ಯದ ಮೇಲೆ ಗಮನಹರಿಸದೇ ಇರುವುದು. ಯೌವನದಲ್ಲಿದ್ದಾಗ ಜನರು ಮಾನಸಿಕ ಮತ್ತು ಶಾರೀರಿಕ ಆರೋಗ್ಯದ ಮೇಲೆ ನಿಗಾ ಇಡುವುದಿಲ್ಲ. ಈ ಕಾರಣದಿಂದ ಕಾಲ ಕಳೆಯುತ್ತಿದ್ದಂತೆ ಹಾಗೆ ವಯಸ್ಸು ಹೆಚ್ಚಾಗುತ್ತಾ ಹೋದಂತೆ ಅನೇಕ ರೀತಿಯ ಅನಾರೋಗ್ಯ ಸಮಸ್ಯೆಗಳು ಎದುರಾಗುತ್ತವೆ. ಆದ್ದರಿಂದ ಆರೋಗ್ಯದ ಕಡೆ ಗಮನಹರಿಸುವುದು ಅತಿ ಮುಖ್ಯ. ಸ್ವಾಮಿ, ನೀವು ಜೀವನದ ಪ್ರಾರಂಭವನ್ನು ಕೆಟ್ಟ ಅಭ್ಯಾಸಗಳಿಂದ ಶುರು ಮಾಡಿದ್ದೀರಿ. ಆದ್ದರಿಂದ ನಾವು ಈಗ ಈ ಕಷ್ಟಗಳನ್ನು ಅನುಭವಿಸುತ್ತಿದ್ದೇವೆ. ಈಗ ನನ್ನ ಮನಸ್ಸು ತುಂಬ ಬೇಸರದಲ್ಲಿದೆ. ನಿಮ್ಮ ಜೊತೆ ದೈಹಿಕ ಸಂಪರ್ಕಕ್ಕೆ ನನಗೆ ಇಷ್ಟವಿಲ್ಲ. ನಿಮ್ಮ ಜೊತೆ ನಿದ್ದೆ ಮಾಡಲು ಒಪ್ಪುತ್ತಿಲ್ಲ ನನ್ನ ಮನಸ್ಸು. ಈಗ ನಮ್ಮ ವಯಸ್ಸು ಅರ್ಧಕ್ಕಿಂತ ಹೆಚ್ಚಾಗಿದೆ. ನಿಜ ಹೇಳಬೇಕೆಂದರೆ ನಮ್ಮ ಜೀವನ ಯಾವ ಸ್ಥಿತಿಯಲ್ಲಿ ಇರಬೇಕಾಗಿತ್ತೋ ಆ ರೀತಿಯಲ್ಲಿ ಇಲ್ಲ. ಇದೆಲ್ಲವೂ ನಿಮ್ಮ ಜೀವನ ವಿಧಾನಗಳಿಂದ ಆಗಿದೆ. ಆದ್ದರಿಂದ ಈಗ ನಾನು ಆ ಭಗವಂತನಿಗೆ ಸೇವೆ ಮಾಡಬೇಕೆಂದುಕೊಂಡಿದ್ದೇನೆ. ಆ ಭಗವಂತನು ತಪ್ಪದೇ ನಮಗೆ ಸಹಾಯ ಮಾಡುತ್ತಾರೆ. ಈ ಸಮಯದಲ್ಲಿಯೇ ಆತ್ಮವನ್ನು ಪರಮಾತ್ಮನಲ್ಲಿ ಲೀನ ಮಾಡಬೇಕು. ಮನುಷ್ಯರು ಯೌವನ ಬರುವವರೆಗೂ ಬ್ರಹ್ಮಚಾರಿಯಾಗಿರುತ್ತಾರೆ. ಯೌವನ ಬರುತ್ತಿದ್ದ ಹಾಗೆ ವಿವಾಹ ಜೀವನಕ್ಕೆ ಬರುತ್ತಾರೆ. ವಿವಾಹ ಜೀವನಕ್ಕೆ ಬಂದ ನಂತರ ಸಂತಾನ ಬೇಕೆಂದು ಕೋರುತ್ತಾರೆ. ಸಂತಾನ ಭಾಗ್ಯ ಬಂದ ನಂತರ ಅವರ ಮದುವೆಯ ಬಗ್ಗೆ ಚಿಂತಿಸುತ್ತಾರೆ. ಅನಂತರ ವಯಸ್ಸಾಗುತ್ತದೆ, ಮತ್ತೆ ಬ್ರಹ್ಮಚರ್ಯ ಜೀವನಕ್ಕೆ ಹೋಗಿಬಿಡುತ್ತಾರೆ. ಎಲ್ಲಿಂದಾದರೂ ವಿವಾಹ ಜೀವನಕ್ಕೆ ಕಾಲಿಡುತ್ತಾರೋ ಮತ್ತೆ ಮರಳಿ ಅಲ್ಲಿಗೆ ಹೋಗುತ್ತಾರೆ. ನೀವು ಈಗಾಗಲೇ ಕೆಲವು ತಪ್ಪುಗಳಿಂದ ಜೀವನವನ್ನು ಹಾಳು ಮಾಡಿಕೊಂಡಿದ್ದೀರಿ. ಈಗ ಪೂಜಾ ವಿಧಿವಿಧಾನಗಳನ್ನು ಮಾಡಬೇಕು. ನಾನು ನಿಮ್ಮನ್ನು ನಾಶವಾಗಲು ಬಿಡುವುದಿಲ್ಲ. ನಾನು ನಿಮ್ಮೊಂದಿಗೆ ಏಕೆ ಕಾಮಕ್ರೀಡೆಗೆ ಒಪ್ಪುತ್ತಿಲ್ಲ ಎಂಬುದು ನಿಮಗೆ ಈಗಾಗಲೇ ಅರ್ಥವಾಗಿರಬಹುದು. ಈಗ ನಮ್ಮ ಗುರಿಯೊಂದೇ, ಸಂಸಾರವನ್ನು ಮುನ್ನಡೆಸುವುದು. ಈಗಲಾದರೂ ನಿಮ್ಮ ಕಾಮವನ್ನು ಬಿಟ್ಟು ಜವಾಬ್ದಾರಿಯ ಕಡೆ ಮುಖ ಮಾಡಿ. ಯಾವುದೋ ಒಂದು ದಿನ ಆ ಭಗವಂತನು ನಮ್ಮ ಮೇಲೆ ದಯೆ ತೋರಿಸುತ್ತಾರೆ ಎಂದು ತನ್ನ ಗಂಡನಿಗೆ ಹೇಳುತ್ತಾಳೆ. ಅನಂತರ ಒಂದು ದಿನ ವಯಸ್ಸಾದ ದಂಪತಿಗಳಿಬ್ಬರು ಆ ವ್ಯಕ್ತಿಯ ಮನೆ ಕಡೆ ಬಂದು ಹೀಗೆ ಹೇಳುತ್ತಾರೆ, ನಮಗೆ ಸಂತಾನವಿಲ್ಲ, ನಮ್ಮನ್ನು ನೋಡಿಕೊಳ್ಳಿ ಎಂದು ಕೇಳಿದರು. ಅದಕ್ಕೆ ಒಪ್ಪಿದ ಆ ಯುವಕನ ಹೆಂಡತಿ ಆ ಹಿರಿಯರಿಗೆ ಮನಸ್ಫೂರ್ತಿಯಾಗಿ ಎಲ್ಲ ರೀತಿಯ ಸೇವೆಗಳನ್ನು ಮಾಡಿದಳು. ಆಗ ಆ ದಂಪತಿಗಳು ಕೊನೆಯಲ್ಲಿ ತಮ್ಮ ಆಸ್ತಿ ಪಾಸ್ತಿಯನ್ನು ಇವರಿಗೆ ನೀಡಿದರು. ಇದರಿಂದ ಅವರ ಕುಟುಂಬಕ್ಕೆ ಹಣದ ಕೊರತೆ ಉಂಟಾಗಲಿಲ್ಲ. ಈಗ ಅವರ ಕುಟುಂಬ ಸಂತೋಷದಿಂದ ಇದ್ದಾರೆ. ನಾರದ, ಆ ವಯಸ್ಸಾದ ದಂಪತಿಗಳ ಆಸ್ತಿಪಾಸ್ತಿ ಬಂದ ನಂತರ ಆ ವ್ಯಕ್ತಿ ಜವಾಬ್ದಾರಿ ಮರೆತು ಮತ್ತೆ ಬೇರೆ ಮಹಿಳೆಯರ ಸಹವಾಸ ಬೆಳೆಸಿದನು. ಏಕೆಂದರೆ ಆತನ ಪತ್ನಿ ಆತನೊಂದಿಗೆ ದೈಹಿಕ ಸಂಪರ್ಕಕ್ಕೆ ಸಹಕರಿಸಲಿಲ್ಲ. ನಾರದ, ನೀನು ಅರಣ್ಯದಲ್ಲಿ ನೋಡಿದ ಸೋಮನೇ ಈ ವ್ಯಕ್ತಿ. ಸೋಮನು ಬೇರೆ ಮಹಿಳೆಯ ಪ್ರೇಮ ಪಾಶದಲ್ಲಿ ಸಿಲುಕಿಕೊಂಡಿದ್ದಾನೆ. ಏಕೆಂದರೆ ಆತನ ಹೆಂಡತಿಯ ಪ್ರೀತಿ ಆತನಿಗೆ ಸಿಗುತ್ತಿಲ್ಲ. ಆತನ ಬಳಿ ಮಲಗುತ್ತಿಲ್ಲ, ತನ್ನ ಕಾಮದಾಹವನ್ನು ತೀರಿಸುತ್ತಿಲ್ಲ. ಆತನು ತನ್ನ ಕೋರಿಕೆಯನ್ನು ತೀರಿಸಿಕೊಳ್ಳಲು ಬೇರೆ ಮಹಿಳೆಯರ ವ್ಯಾಮೋಹದಲ್ಲಿ ಸಿಲುಕಿಕೊಂಡಿದ್ದಾನೆ. ಆದ್ದರಿಂದಲೇ ಆತನು ತನ್ನ ಪತ್ನಿ ನಿದ್ದೆ ಮಾಡಿದ ಬಳಿಕ ಅರಣ್ಯಕ್ಕೆ ಹೋಗಿ ಆ ಗುಡಿಸಲಿಗೆ ಹೋಗುತ್ತಿದ್ದಾನೆ ಎಂದು ಭಗವಾನ್ ಶಿವನು ನಾರದರಿಗೆ ಹೇಳುತ್ತಾರೆ. ನಾರದ, ಮಹಿಳೆಯರು ಕೂಡ ಪೂಜೆ, ವ್ರತಗಳು ಮತ್ತು ಇನ್ನೂ ಇತರ ನೆಪಗಳನ್ನು ಹೇಳಿ ತಮ್ಮ ಗಂಡಂದಿರ ಕೋರಿಕೆಗಳನ್ನು ಹಾಗೆ ಬಿಡಬಾರದು. ಅವರ ಕಾಮ ಕೋರಿಕೆಗಳನ್ನು ಸ್ಪಂದಿಸದಿದ್ದರೆ ಗಂಡಂದಿರು ತಪ್ಪು ಹಾದಿ ಹಿಡಿಯುತ್ತಾರೆ. ಮಹಿಳೆಯರು ತಮ್ಮ ಗಂಡಂದಿರ ಜೊತೆ ನಿದ್ದೆ ಮಾಡುವುದನ್ನು ಸುಖ ಸುಮ್ಮನೆ ಬಿಡಬಾರದು. ಅವರನ್ನು ಒಬ್ಬಂಟಿಯಾಗಿ ಬಿಡಬಾರದು. ಹಾಗೆ ಮಾಡಿದರೆ ಹೆಂಡತಿಯಾಗಿ ಆಕೆ ತನ್ನ ಜವಾಬ್ದಾರಿ ನಿರ್ವಹಿಸಲಿಲ್ಲ ಎಂದರ್ಥ. ಆದ್ದರಿಂದ ಪ್ರತಿಯೊಬ್ಬ ಮಹಿಳೆ ಕೂಡ ತಮ್ಮ ಪತಿಯರ ಕೋರಿಕೆಗಳಿಗೆ ಸ್ಪಂದಿಸಬೇಕು. ಅವರಿಗೆ ಒಳ್ಳೆಯ ಹಿತನುಡಿಗಳನ್ನು ಹೇಳುತ್ತಾ ನಿಧಾನವಾಗಿ ಅವರ ಮನಸ್ಸು ಬದಲಾಯಿಸಬೇಕು. ವಯಸ್ಸಾಗುತ್ತಿದ್ದ ಹಾಗೆ ಎಲ್ಲವೂ ಮುಗಿಯಿತು ಎಂದು ಒಂದೇ ಬಾರಿಗೆ ದೂರ ತಳ್ಳಬಾರದು. ಭಗವಂತನ ಬಗ್ಗೆ ಚರ್ಚೆಗಳನ್ನು ಮಾಡಬೇಕು. ಭಗವಂತನ ಸನ್ನಿಧಾನಕ್ಕೆ ಅವರನ್ನು ಕರೆದೊಯ್ಯಬೇಕು. ಅವರಲ್ಲಿ ಭಕ್ತಿಯ ಮನೋಭಾವ ಮೂಡುವ ಹಾಗೆ ಮಾಡಬೇಕು. ಒಳ್ಳೆಯ ಆಲೋಚನೆಗಳ ಕಡೆ ಮುಖ ಮಾಡಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಗಂಡ ಹೆಂಡತಿ ಇಬ್ಬರು ಯಾವುದೇ ವಿಷಯವನ್ನಾಗಲಿ ಪರಸ್ಪರ ಚರ್ಚಿಸಬೇಕು. ಜಗಳವಾಡಿದರೂ ಸರಿ, ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬೇಕು. ಒಬ್ಬರ ಮೇಲೊಬ್ಬರಿಗೆ ಗೌರವವಿರಬೇಕು, ಪ್ರೀತಿ ಇರಬೇಕು. ಅವರ ಭಾವನೆಗಳಿಗೆ ಬೆಲೆ ಕೊಡಬೇಕು. ಎಷ್ಟೇ ಆಪ್ತ ಸ್ನೇಹಿತರಾದರೂ ಸಹ ಅನ್ಯ ವ್ಯಕ್ತಿಗಳ ಜೊತೆ ಇವರ ವೈಯಕ್ತಿಕ ವಿಷಯಗಳನ್ನು ಚರ್ಚಿಸಬಾರದು. ಒಬ್ಬರ ಮೇಲೊಬ್ಬರು ದೂರು ಹೇಳಿಕೊಳ್ಳಬಾರದು. ಹಾಗೆಯೇ ಕೆಲಸದಲ್ಲಿ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಒಬ್ಬರಿಗೊಬ್ಬರು ಸಮಯ ನೀಡಬೇಕು. ಆಗಲೇ ಗಂಡ ಹೆಂಡತಿಯರ ಜೀವನ ಸುಖವಾಗಿರುತ್ತದೆ. ಬಡತನ ಇದ್ದರೂ ಕೂಡ ಸಂತೋಷದ ಜೀವನ ಅವರದಾಗುತ್ತದೆ. ಇಲ್ಲವಾದರೆ ಎಷ್ಟೇ ಸಿರಿತನವಿದ್ದರೂ ನೆಮ್ಮದಿ ಇರುವುದಿಲ್ಲ. ಈ ರೀತಿ ಅಲ್ಲದೆ ಮಹಿಳೆಯರು ಭಗವಂತನ ಭಕ್ತಿಯಲ್ಲಿ ಲೀನವಾಗಿ ಬೇರೆ ನೆಪಗಳನ್ನು ಹೇಳುತ್ತಾ ಗಂಡನೊಂದಿಗೆ ಶಾರೀರಿಕ ಸಂಬಂಧವನ್ನು ತ್ಯಾಗ ಮಾಡಿದರೆ ಗಂಡನಾದವನು ಬೇರೆ ಮಹಿಳೆಯ ವ್ಯಾಮೋಹಕ್ಕೆ ಬಲಿಯಾಗುತ್ತಾನೆ. ಆದ್ದರಿಂದ ಅದು ಕೂಡ ತಪ್ಪಾಗುತ್ತದೆ. ಗಂಡ ಹೆಂಡತಿಯರು ಜೀವನದ ಎರಡು ಚಕ್ರಗಳಂತೆ, ಒಂದು ಚಕ್ರದಿಂದ ಜೀವನ ಸಾಗುವುದಿಲ್ಲ. ಆದ್ದರಿಂದ ಮಹಿಳೆಯರು ತಮ್ಮ ಗಂಡಂದಿರನ್ನು ಅರ್ಥ ಮಾಡಿಕೊಂಡು ಅವರನ್ನು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸಬೇಕು. ಅಂತಹ ಮಹಿಳೆಯರನ್ನು ಈ ಸಮಾಜದಲ್ಲಿ ಸರ್ವಶ್ರೇಷ್ಠರೆಂದು ಭಾವಿಸುತ್ತಾರೆ ಎಂದು ಭಗವಾನ್ ಶಿವನು ನಾರದರಿಗೆ ಹೇಳುತ್ತಾರೆ. ಆಗ ನಾರದ ಮುನಿಗಳು ತಮ್ಮ ಪ್ರಶ್ನೆಗಳಿಗೆ ಉತ್ತರ ತಿಳಿಯಿತು ಎಂದು ತುಂಬ ಸಂತೋಷಪಟ್ಟು ಭಗವಾನ್ ಶಿವನಿಗೆ ಧನ್ಯವಾದಗಳು ಹೇಳಿ ಅಲ್ಲಿಂದ ಹೊರಟು ಹೋದರು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ಜೈ ಮಹಾವಿಷ್ಣು ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.